Hi friends, welcome back to my new vlog friends. Friends, ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದ್ರೆ, ನಾ ಇವತ್ತು ಸಂಗೊಳ್ಳಿ ರಾಯಣ್ಣ ಮತ್ತು ನನ್ನ ನಾಡಗೀತೆ ಪರ್ಫಾರ್ಮೆನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಎಲ್ಲ ಸ್ಪೆಷಲ್ ಏನಂದ್ರೆ ಕನ್ನಡ ರಾಜ್ಯೋತ್ಸವ ಐತಿ. ಹಾಗಾಗಿ ನಮ್ಮ ವೀಕ್ಷಕರಿಗೆ ಮತ್ತು ನನ್ನ ಸಬ್ಸ್ಕ್ರೈಬರ್ಸ್ಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಗೈಸ್ ಬೆಳಗ್ಗೆ ಜಲ್ದಿ ಅಂದರೆ 7 ಗಂಟೆಗೆ ಏಳ್ತೀನಿ ಗೈಸ್. ಅಲ್ಲಿಂದ ಸ್ವಲ್ಪ ಮಂತ್ರ ಹೇಳಿ ಸ್ವಲ್ಪ ತಳಗಿಳಿದು ನೇಚರ್ ನೋಡಿ ಹಾಗೆ ಸೀದಾ ನಾನು ಫ್ರೆಶಪ್ ಹಾಕಕ್ಕೆ ಹೋಗ್ತೀನಿ. ಹಾಗೂ ಫ್ರೆಶಪ್ ಆಗಿ ಏನು ಮಾಡ್ತೀನಿ ನೀವೇ ನೋಡಿ ಗಾಯ್ಸ್. ಸೊ ಗೈಸ್, ನಾನು ಫ್ರೆಶಪ್ ಆಗೋಕ್ಕೆ ಬಾತ್ರೂಮಿಗೆ ಹೋಗಿದ್ದೀನಿ. ಸೊ ಗೈಸ್, ಫ್ರೆಶಪ್ ಆದಮೇಲೆ ನಾನು ಡೈಲಿ ಎದ್ದೇಳ ಮೇಲೆ ನಾನು ಒಂದು ಕಪ್ ಹಾಲು ಕುಡಿತೀನಿ. ಹಾಗೆ ನಾನು ಹಾಲು ಕುಡಿಯಿರುವಾಗ ನನ್ನ ಅಡ್ವರ್ಟೈಸ್ಮೆಂಟ್ ವಿಡಿಯೋನ ನೋಡ್ಕೊತ ಎಂಜಾಯ್ ಮಾಡ್ಕೊತು ನಾನು ಹಾಲು ಕುಡ್ದಿದ್ದೀನಿ ಗೈಸ್ ಇವತ್ತು. ಸೊ ಗೈಸ್, ಹಾಲು ಕುಡ್ಕೋತಾ ವಿಡಿಯೋಗಳನ್ನ ನೋಡ್ಕೋತಾ ಎಂಜಾಯ್ ಅಂದರೆ ಎಂಜಾಯ್ ಮಾಡೀನಿ. ಇವತ್ತಿನ ಸ್ವಲ್ಪ ಜಲ್ದಿನೇ ಎದ್ದೀನಿ, ಯಾಕಂದ್ರೆ ಇವತ್ತು ಕನ್ನಡ ರಾಜ್ಯೋತ್ಸವ ಐತಿ. ಇವತ್ತಿನ ಬ್ಲಾಗ್ನಾಗ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಹಾಗೆ ಇಷ್ಟೆಲ್ಲ ಹಾಲು ಕುಡೋದಾದ್ಮೇಲೆ ನಾನು ಸೀದಾ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಆದಮೇಲೆ ನಾನೀಗ ಡ್ರೆಸ್ ಚೇಂಜ್ ಮಾಡಿ ಜುಬ್ಬ ಪೈಜಾಮ ಹಾಕೋತೀನಿ, ಯಾಕಂದ್ರೆ ನಂದು ಹಾಡು ಹಾಡೋದಿರ್ತೈತಿ. ಹಾಗೂ ನಮ್ಮ ಇಷ್ಟೆಲ್ಲ ರೆಡಿ ಆಗೋದ್ರಡಿಕೆ ನಮ್ಮ ಸ್ಕೂಲ್ ವ್ಯಾನ್ ಬರ್ತೈತಿ, ಹಾಗೆ 11 ನಂಬರ್ ವ್ಯಾನ್ ಹತ್ತಿ ನಾನು ಈಗ ಸ್ಕೂಲಿಗೆ ಹೋಗ್ತೀನಿ. ನಮ್ಮ ಚಿಕ್ಕಿ ಮತ್ತು ಅಕ್ಕ ಮತ್ತು ಮಮ್ಮ ಇವರೆಲ್ಲರೂ ಗಾಡಿ ಮೇಲೆ ಬರ್ತಾರೆ ಗಾಯ್ಸ್. ಹೀಗೆ ಹೇಳ್ತಾ ಬಾಯ್. ಸೊ ಗೈಸ್, ನಾನು ಸ್ಕೂಲಿಗೆ ಹೋದ್ಮೇಲೆ ಸೊ ಗೈಸ್ ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ಕೊಂಡಾಳ ನೋಡ್ರಿ ಗೈಸ್. ವಿಗ್ಗು, ಆಮೇಲೆ ಟೋಪಿ ಹಾಗೂ ಕೈಯಲ್ಲಿ ಹಿಡ್ಕೋತಾರಲ್ಲ ತಲ್ವಾರ್ ಕೂಡ ಅದು ಮತ್ತು ತಲ್ವಾರ್ ಇವೆಲ್ಲ ರೆಡಿ ಮಾಡ್ಕೊಂಡಾರ ಗೈಸ್. ಇವೆಲ್ಲ ನಾನು ಶಾಲೆಗೆ ಹೋದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡಾರ ಗೈಸ್. ಈಗ ಬರಕರ ನಾವು ಸ್ಕೂಲಲ್ಲಿ ಹೋಮಿಂದ ಒಂದು 6-7 ಕಿಲೋಮೀಟ್ರ್ ಆತೈತಿ. ಅದು ನೋಡ್ಬೋದು ನೀವು. ನಮ್ಮ ಇಟಂಗಿ ಪಟ್ಟಿಗಳು ನೋಡ್ತೀವಿ ಹಾಗೂ ಎಲ್ಲ ದಾರಿ ನೇಚರ್ ಅಂತೂ ಫುಲ್ ಮಸ್ತ್ ಐತಿ ಗೈಸ್ ನಮ್ಮ ಸ್ಕೂಲ್ ಹೋಗಾಕರ.
ಆಮೇಲೆ ಅಲ್ಲಿ ದಿನ ಭಾಳ JCB ಅವೆಲ್ಲ ಬರ್ತಾ ಇರ್ತಾವೆ. ಆಮೇಲೆ ನಮ್ಮ ಮಮ್ಮಿ ಡ್ರೈವಿಂಗ್ ಕಲ್ತಾರಲ್ಲ, ಅದಕ್ಕೆ ನಮ್ಮ ಮಮ್ಮಿ ಸ್ಕೂಟಿ ಮೇಲೆ ಬಂದರು. ಹಾಗೂ ನಮ್ಮ ಶಾಲೆಯಲ್ಲಿ ಹೋಗೋಕರ ನೇಚರ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಐತಿ. ಇಷ್ಟೆಲ್ಲ ಹೇಳುವಾಗ ನಮ್ಮ ಶಾಲೆ ಬಂತು ಗೈಸ್. ನಮ್ಮ ಶಾಲೆ ಅಂತೂ ನೀವು ನೋಡ್ತೀರ ಎಷ್ಟು ಸುಂದರವಾಗಿ, ಎಷ್ಟು ಕಟ್ಟಡ ಎಷ್ಟು ಸುಂದರ ಮತ್ತು ಎಷ್ಟು ಪ್ರಿಪೇರ್ ಆಗಿದೆ. ಸೊ ಗೈಸ್, ನಾವು ಎಂಟ್ರೆನ್ಸಿಗೆ ಬಂದೀವಿ ಹಾಗೂ ಬ್ಯಾನರ್ ನಂದು ಶಾಲಿ ಎಂಟ್ರೆನ್ಸ್ನಲ್ಲಿ ನನ್ನ ಬ್ಯಾನರ್ ಹಾಕ್ಯಾರ ಗೈಸ್. ಇದು ನಂದು ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ಆಮೇಲೆ ಇದು ನಮ್ಮ ಸ್ಕೂಲ್, ಇದು ನಮ್ಮ ಸ್ಕೂಲ್ ಎಂಟ್ರೆನ್ಸ್ ಗೈಸ್. ನಮ್ಮ ಟೀಚರ್ಸ್ ಹಾಕಿದಂಥ ರಂಗೋಲಿ ಗೈಸ್ ಇದು. ಆಮೇಲೆ ಸೀನಿಯರ್, ಜೂನಿಯರ್ಸ್ ಮತ್ತು ನಾನು ತಂದು ಕೊಟ್ಟಿದ್ದ ಎಲ್ಲ ಟ್ರೋಫಿಗಳು ಇಲ್ಲಿಟ್ಟಿದ್ದಾರೆ ಗೈಸ್. ಹಾಗೂ ಕಾಲೇಜ್ ಟಾಪರ್ಸ್ಗಳನ್ನು ಇಲ್ಲಿ ಬರೆದಿದ್ದಾರೆ. ಹಾಗೂ ವಾರ ವಾರ ನಾವು 4 ಹೌಸ್ ಇದ್ದಾವೆ, ಚಾಲುಕ್ಯ, ಗಂಗಾಸ್, ಮೌರ್ಯ ಹಾಗೂ ರಾಷ್ಟ್ರಕೂಟ. ಇವು 4 ಹೌಸ್ಗಳು ವಾರ ವಾರ ಥೀಮ್ ಮೇಲೆ ಒಂದು ಹೌಸ್ ಬೋರ್ಡ್ ಡೆಕೋರೇಷನ್ನ ಮಾಡ್ತೀವಿ ಗೈಸ್. ಗೈಸ್, ಈಗ ಸೀದಾ ನಮ್ಮ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಗೈಸ್. ಸೊ ಗೈಸ್, ಇದೇ ನನ್ನ ಕ್ಲಾಸ್. ನಮ್ಮ ಕ್ಲಾಸ್ 7th A, ನಾನು ಸ್ಟ್ಯಾಂಡರ್ಡ್ ಅಂದರೆ 7th ಇದ್ದೀನಿ. ಅದು ನೀವು ನೋಡ್ಕೋಬೋದು. ಇದು ನಮ್ಮ ಫ್ರೆಂಡ್ ಸರ್ಕಲ್ಲು. ನಮ್ಮ ಫ್ರೆಂಡ್ಸಿಗೆ ನಾನು ಏನು ಮಾಡತ್ತೀನಿ ಅಂದ್ರೆ ನಮ್ಮ ವಿಡಿಯೋಗಳು ತೋರ್ಸತ್ತೀನಿ, ವಿಡಿಯೋಗಳು, ನಮ್ಮ ವಿಡಿಯೋ, ಯೂಟ್ಯೂಬ್ ವಿಡಿಯೋಗಳು. ಹಾಗೂ ನಮ್ಮ ಫ್ರೆಂಡ್ಸ್ ಎಲ್ಲ ಖುಷಿಪಟ್ಟರು, ಯಾಕಪ್ಪ ನಮ್ಮ ದೋಸ್ತ್ ಹಿಂಗೆ ಮಾಡತ್ತಾನ. ಇನ್ನೂ ಸ್ವಲ್ಪ ಭಾಳ ಟೈಮ್ ಇತ್ತಂತೇಳಿ ನಾನು ಸ್ವಲ್ಪ ಬೋರ್ಡ್ ಡೆಕೋರೇಷನ್ ಮಾಡಿದೆ. ಸೊ ಗೈಸ್, ಗ್ರೌಂಡಿಗೆ ಕರ್ಕೊಂಡು ಹೋಗ್ತೀನಿ. ನಾವು ಗ್ರೌಂಡಿಗೆ ಬಂದಿದ್ದೀವಿ ಹಾಗೂ ಎಲ್ಲ ಪ್ರಿಪೇರ್ ಮಾಡ್ಯಾರ. ಗೆಸ್ಟ್ ಈಗ ಸರ್ ಅಕ್ಕಿ ಬರತ್ತಾರ, ಅಕ್ಕಿ ಸರ್ ಬರತ್ತಾರ, ಅದಕ್ಕಾಗಿ ಎಲ್ಲ ಪ್ರಿಪೇರ್ ಆಗ್ಯಾರ. ನಮ್ಮ ಜೂನಿಯರ್ ಅವ್ರು ನೋಡ್ರಿ ಗೈಸ್, ಎಲ್ಲ ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ, ಅಕ್ಕ ಮಹಾದೇವಿ ಇಂಥ ಇದ್ದಾರೆ. ಇವರೆಲ್ಲರೂ ಗೈಸ್ ರೆಡಿಯಾಗಿ ಬಂದಾರ ವೇಷಭೂಷಣ ಕಾರ್ಯಕ್ರಮಕ್ಕೆ. ಸಂಗೊಳ್ಳಿ ರಾಯಣ್ಣ, ಹಲವಾರು ಈ ಥರ ಡ್ರೆಸ್ ಹುಡುಗರು ಡ್ರೆಸ್ ಹಾಕೊಂಡು ಬಂದಾರ ಗೈಸ್. ಸೊ ಗೈಸ್, ನಮ್ಮ 4 ಹೌಸ್ ಹೇಳ್ದಲ್ಲ, ಇದು ನಮ್ಮ ರಾಷ್ಟ್ರಕೂಟ ಹೌಸ್ ಹಾಗೂ ಇದು ನಮ್ಮ ಮೌರ್ಯ ಹೌಸ್ ಹಾಗೂ ಆನೆ ಸಿಂಬಾಲ್ ಇರುವಂಥ ಗಂಗಾ ಹೌಸ್ ಹಾಗೂ ನಾನು ಇರುವಂಥ ಫೇವ್ರೇಟ್ ಚಾಲುಕ್ಯ ಹೌಸ್. ಸೊ ಗೈಸ್, ಇಷ್ಟೆಲ್ಲ ಹೇಳಬೇಕಾದ್ರೆ ನಮ್ಮ ಚೇರ್ಮನ್ ಸರು, ಪ್ರಿನ್ಸಿಪಲ್ ಸರು ಮತ್ತು ಗೆಸ್ಟ್ ಸರ್ ಅಕ್ಕಿ ಸರ್ ಅವರು ವೇದಿಕೆ ಮೇಲೆ ಆಸೀನರಾದರು. ಆಮೇಲೆ ನಮ್ಮ ಚೇರ್ಮನ್ ಸರು ಮತ್ತು ಪ್ರಿನ್ಸಿಪಲ್ ಸರು ಎಲ್ಲ ದೀಪಗಳು ಹಚ್ಚಿದ್ರು. ಇಲ್ಲಿಯಿಂದ ನಾವು ಫಂಕ್ಷನ್ ಶುರು ಮಾಡಬೇಕು. ಇಷ್ಟೆಲ್ಲ ಆದಮೇಲೆ ನಾನು ನಾಡಗೀತೆ ಹಾಡಬೇಕು. ನೋಡ್ಕೋಬೋದು, ನಾವು ನಾಡಗೀತೆ ಹಾಡ್ತೀವಿ. Let's go.
ಸೊ ಗೈಸ್, ನಾಡಗೀತೆ ಆದ್ಮೇಲೆ ನಾ ಸೀದಾ ಬರ್ತೀನಿ ನಮ್ಮ ಕ್ಲಾಸಿಗೆ. ಯಾಕಂದ್ರೆ ನಾ ಸಂಗೊಳ್ಳಿ ರಾಯಣ್ಣ ಆಗೋದಿರ್ತೈತಿ. ನಾ ಸಂಗೊಳ್ಳಿ ರಾಯಣ್ಣ ಆತೀನಿ ಅಂತೇಳಿ ನಮ್ಮ ಮದರ್ ಇಂಡಿಯಾ ಅವರು ಎಷ್ಟು ಚಂದ ನನಗೆ ರೆಡಿ ಮಾಡ್ತಾರೆ. ಫೈನಲ್ ಲುಕ್ ನೋಡ್ರಿ ಗೈಸ್, ನಾ ಹ್ಯಾಂಗೆ ಸಂಗೊಳ್ಳಿ ರಾಯಣ್ಣ ಅದೀನಿ. ಸೇಮ್ ಟು ಸೇಮ್ ಇದ್ದಂದ್ರೆ ಕಮೆಂಟ್ನಾಗ ಜೈ ಸಂಗೊಳ್ಳಿ ರಾಯಣ್ಣ ಅಂತ ಹಾಕ್ರಿ.
ಅಧಿಕಾರ ನಮಗ, ನಿಮಗಲ್ಲ. ಎತ್ತಕ್ಕರೆ ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿ ನಾಯಿಗಳಿಗೇನು ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಅರಿಯದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೋಳೈತಿ. ಇಂಥ ನಾಡಿನಾಗ ನೀ ಜೀವ ಭಯ ತೋರಿಸ್ತಿ. ನಿನಗ ಬದುಕಲು ಆಸೆ ಇದ್ದಂಗಿಲ್ಲ, ಉಳಿಸಲು ಆಸೆ ನಮಗೂ ಇಲ್ಲ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಸೊ ಗೈಸ್, ನಾನು ಸ್ಕಿಟ್ ಎಲ್ಲ ಮಾಡಿ ಕನ್ನಡ ಮತ್ತು ಕನ್ನಡ ಧ್ವಜ ತೊಗೊಂಡು ಎರಡು ವಿಡಿಯೋ ಮಾಡಿದೆ ಗೈಸ್. ಸೊ ಗೈಸ್, ನಮ್ಮ ಕುಚ್ಚಿಗೋ ಸಣ್ಣ ಸಣ್ಣ ರಾಯಣ್ಣ ಕೂಡ ನಾ ಎರಡು ವಿಡಿಯೋಗಳನ್ನು ಮಾಡಿದೆ ಗೈಸ್. ಇವು ನನ್ನ ಜೂನಿಯರ್ ರಾಯಣ್ಣ. ಹಾಗೂ ಕರ್ನಾಟಕ ಏಕೀಕರಣ 2000 ಇತಿಹಾಸ ನಮ್ಮ ಕರ್ನಾಟಕಕ್ಕೆ ಐತಂತ ನಾ ಹೆಮ್ಮೆ ಪಡ್ತೀನಿ. ಇಷ್ಟೆಲ್ಲ ಆದಮೇಲೆ ನಾವು ಎಲ್ಲರೂ ಗ್ರೂಪ್ ಫೋಟೋ ತೊಗೊಂಡ್ವಿ. ನಾವು, ಪ್ರಿನ್ಸಿಪಲ್ ಸರು, ಚೇರ್ಮನ್ ಸರು ಮತ್ತು ಸಂಗೊಳ್ಳಿ ರಾಯಣ್ಣ ಎಲ್ಲರೂ, ನಮ್ಮ ಜೂನಿಯರು, ಸಿಂಗರ್ಸು ಎಲ್ಲರೂ ಫೋಟೋಗಳನ್ನು ತೊಗೊಂಡು. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್. ಹಾಗೂ ಮುಂದಿನ ಒಂದು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.